Hello everyone, welcome back to my YouTube channel Shwetha Krishna Kannada vlog. ಇದು Friday vlog ಆಗಿರುತ್ತೆ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಮ್ಮ ಮನೆಯವರು ಬೇಳೆಭಾತನ ಮಾಡು ಅಂತ ಹೇಳಿದರು. ಆದರೆ ಸಂಡೇ ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ, ಸೊ ಸ್ಯಾಟರ್ಡೇನೇ ಟ್ರಾವೆಲ್ ಮಾಡೋ ಪ್ಲ್ಯಾನ್ ಇತ್ತು. ನಾ ಯೂಶ್ವಲಿ ಎಲ್ಲೇ ಟ್ರಾವೆಲ್ ಮಾಡ್ತೀನಿ ಅಂದ್ರೂ ಪ್ರೀವಿಯಸ್ ಡೇ ಐದರ್ ಮಸಾಲೆ ರೊಟ್ಟಿ ಇಲ್ಲಾಂದರೆ ಈ ರೀತಿ ರಾಗಿ ರೊಟ್ಟಿನ ಪ್ರಿಫರ್ ಮಾಡ್ತೀನಿ. ಹಾಗಾಗಿ ಇವತ್ತಿನ ಬ್ರೇಕ್ಫಾಸ್ಟ್ಗೆ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಹಿಟ್ಟನ್ನು ಕಲಸಿಟ್ಕೊತಾ ಇದ್ದೀನಿ. ನಾವು ಹುಚ್ಚೆಳ್ಳು ಚಟ್ನಿ ಮಾಡೋದಕ್ಕೆ ಇಲ್ಲಿ ಹುಚ್ಚೆಳ್ಳನ್ನ ಹುರ್ಕೋತಾ ಇದ್ದೀನಿ. ಇದನ್ನು ನಾನು ಎರಡು ಥರ ಮಾಡ್ಕೋತೀನಿ. ಒಣಮೆಣ್ಸಿನ್ಕಾಯಿ ಹುರ್ಗಡ್ಲೆ ಹಾಕಿಬಿಟ್ಟು ಮಾಡ್ತೀನಿ, ಹಾಗೆ ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಕೂಡ ಮಾಡ್ತೀನಿ. ಇವತ್ತು ಕಡಲೆ ಬೀಜನ ಯೂಸ್ ಮಾಡಿಬಿಟ್ಟೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹುಚ್ಚೆಳ್ಳನ್ನ ಹುರ್ಕೊಂಡಿದ್ದಾಗಿದೆ. ಇದು ಹಾರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋತಾ ಇದ್ದೀನಿ ಇದನ್ನು. ಇಲ್ಲಿ ಮಿಕ್ಸಿ ಜಾರ್ಗೆ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಾಯಿ ತುರಿ, ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಐದು ಬೆಳ್ಳುಳ್ಳಿ ಹೆಸಲು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಉಪ್ಪನ್ನ ಸೇರಿಸ್ಕೊಂಡು ಈ ಚಟ್ನಿಗೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ಬೆಲ್ಲನ ಹಾಕ್ಕೊಂಡು ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಗ್ರೈಂಡ್ ಮಾಡಿದ್ಮೇಲೆ ಏನು ಪುಡಿ ಮಾಡಿಟ್ಕೊಂಡಿದ್ದೆ ಹುಚ್ಚೆಳ್ಳು ಪುಡಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಹುಚ್ಚೆಳ್ಳು ಚಟ್ನಿ ರೆಡಿ ಇರುತ್ತೆ. ನಾ ಇವತ್ತು ಕಿಚನ್ಗೆ ಸ್ವಲ್ಪ ಲೇಟಾಗಿಯೇ ಬಂದಿದ್ದೆ, ಸೊ ತಿಂಡಿ ಟೈಮ್ ಕೂಡ ಆಗಿತ್ತು. ಸೊ ರೊಟ್ಟಿ ಮಾಡ್ಕೋತಾ ಇದ್ದೀನಿ ಇಲ್ಲಿ. ನಾ ಚಿಕ್ಕೋಳಿರ್ಬೇಕಿದ್ರೆ ರಾಗಿ ರೊಟ್ಟಿ ಇರ್ಬೋದು, ಮುದ್ದೆ ಯಾವುದೂ ತಿಂತಾ ಇರಲಿಲ್ಲ. ಸೊ ಹಾಗಾಗಿ ನನ್ನ ಮಗನಿಗೆ ತುಂಬ ಚಿಕ್ಕೋನಿದ್ದಾಗ್ಲಿಂದನೇ ಅವನಿಗೆ ರಾಗಿ ರೊಟ್ಟಿ, ಮುದ್ದೆ ಇದೆಲ್ಲನೂ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ದೀನಿ. ಸಮ್ಟೈಮ್ಸ್ ನಾನು ಅಕ್ಕಿ ರೊಟ್ಟಿ ಮಾಡಿದ್ರೆ ಅವನು ಬ್ಲ್ಯಾಕ್ ರೊಟ್ಟಿ ಬೇಕು, ಯಾಕೆ ಇದನ್ನು ಮಾಡಿದ್ಯಾ, ರಾಗಿ ರೊಟ್ಟಿ ಮಾಡಿಕೊಡು ಅಂತಲೇ ಕೇಳ್ತಾನೆ ಇವಾಗೆಲ್ಲ. ಇದು ಬೆಂದಾದಮೇಲೆ ಈ ರೀತಿ ತಿರುವಾಕೋಬೇಕಾಗತ್ತೆ. ರೊಟ್ಟಿ ಬೆಂದಾಗಿದೆ. ಇದಕ್ಕೆ ತುಪ್ಪ ಇಲ್ಲ ಅಂದರೆ ಬೆಣ್ಣೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ತಿಂಡಿ ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ.
ನಾನಿಲ್ಲಿ ತಿಂಡಿ ಎಲ್ಲ ಆಯಿತು, ಕೆಲಸ ಕೂಡ ಎಲ್ಲನೂ ಮುಗ್ದಿತ್ತು. ಸಂಡೇ ಫಂಕ್ಷನ್ ಇದೆಯಲ್ಲ, ಸೊ ನನಗೆ ಸ್ವಲ್ಪ ಗ್ರೇ ಹೇರ್ ಇದೆ, ಸೊ ಅದನ್ನು ಕವರಪ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಮೆಹಂದಿನ ಹಾಕೋತಾ ಇದ್ದೀನಿ. ನಾನು ಹೇರ್ ಡೈ ಎಲ್ಲ ಯೂಸ್ ಮಾಡೋದಿಲ್ಲ. ಸೊ ಈ ರೀತಿ ಯಾವುದಾದ್ರೂ ಫಂಕ್ಷನ್ಸ್ ಇದ್ದರೆ ಅಥವಾ ಎಲ್ಲಾದರೂ ಟ್ರಾವೆಲ್ ಮಾಡಬೇಕು ಅಂದರೆ ನಾನು ಮೆಹಂದಿನ ಯೂಸ್ ಮಾಡ್ತೀನಿ. ನಾನು ಈ ಮೆಹಂದಿ ಹಾಕ್ಸೋದ್ರಿಂದ ತುಂಬ ಜನ ಕೇಳ್ತಾರೆ ಹೇರ್ ಕಲರಿಂಗ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ನಾನು ಯಾವುದೇ ರೀತಿ ಹೇರ್ ಕಲರಿಂಗ್ ಕೂಡ ಮಾಡಿಸೋದಿಲ್ಲ ಅಥವಾ ಹೇರ್ ಡೈ ಕೂಡ ಹಾಕೋದಿಲ್ಲ. ಇದು ಆ್ಯಕ್ಚುಲಿ ಸನ್ಲೈಟ್ಗೆ ಹೋದರೆ ಒಂಥರ ಬರ್ಗಂಡಿ ಕಲರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕಲರ್ ಕೂಡ. ಕಂಪ್ಲೀಟ್ ಹೇರ್ ಮೆಹಂದಿ ಹಾಕ್ಕೊಂಡಿದ್ದಾಯಿತು. So next two to three hours ನಾನು ಇದನ್ನು ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೋಬೇಕಾಗತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಇದು. ನೀವು ನಗ್ಬೋದು ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು. ನಾನು ಯಾವುದೇ ಫೇಸ್ ಪ್ಯಾಕ್ ಹಾಕ್ಕೊಂಡ್ರು ನಮ್ಮ ಮನೆಯವ್ರು ಯಾವಾಗಲೂ ನಿನ್ನ ಸ್ಕಿನ್ ಮಾತ್ರ, ನಿನ್ನ ಫೇಸ್ ಮಾತ್ರ ಚೆನ್ನಾಗಿಟ್ಕೊತೀಯ, ನನಗೇನು ಮಾಡಲ್ಲ ಅಂತಿರ್ತಾರೆ. ಸೊ ನಾನಿವತ್ತು ಅವ್ರಿಗೆ ನೀಮ್ ಫೇಸ್ ಪ್ಯಾಕ್ನ ಹಾಕ್ತಾಯಿದ್ದೆ. ನನ್ನ ಸ್ಕಿನ್ ಟೈಪ್ ಹೇಗೆ ಅಂದರೆ ಆ್ಯಕ್ನೆಸ್ ಆಗಲ್ಲ, ಬಟ್ ಆದರೆ ಸ್ಕಾರ್ಸ್ ತುಂಬ ಲಾಂಗ್ ಟರ್ಮ್ ಉಳಿಯುತ್ತೆ. ಹಾಗಾಗಿ ನಾನು ಆದಷ್ಟು ಆ್ಯಕ್ನೆಸ್ ಆಗೋದನ್ನೇ ಅವಾಯ್ಡ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಸ್ವಲ್ಪ ಹೋಮ್ ಮೇಡ್ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇರ್ತೀನಿ. ನಾನು ತಲೆಗೆ ಮೆಹಂದಿ ಹಾಕ್ಕೊಂಡಿದ್ದಿರಲಿ, ಮಧ್ಯಾಹ್ನ ಒಂದು ಗಂಟೆ ಆದರೂ ಕಿಚನ್ಗೆ ಹೋಗಿರಲಿಲ್ಲ ಇನ್ನೂ ಅಡುಗೆ ಮಾಡೋದಕ್ಕೆ. ಅಷ್ಟರಲ್ಲಿ ಅಪ್ಪ ಕಾಲ್ ಮಾಡಿ ನಾನು ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಆ್ಯಂಡ್ ಅಮ್ಮ ಯಾವುದೋ ಫಂಕ್ಷನ್ ಇದೆ ಅಂತ ಹೋಗಿದ್ರು. ಸೊ ಅಡುಗೆ ಮಾಡೋದು ಬೇಡ ಅಂತ ಹೇಳಿ ಪಾಸ್ತಾ ಮಾಡ್ಕೊಳ್ಳೋಣ ಮಧ್ಯಾಹ್ನ ಅಂತ ನಾನಿಲ್ಲಿ ಒಂದು ಟೊಮೆಟೊ ಹಾಗೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ನೀರಿನಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇದು ಬೆಂದಾದಮೇಲೆ ಸ್ಟವ್ ಆಫ್ ಮಾಡಿ ಅದು ಹಾರಿದ ಮೇಲೆ ಸಿಪ್ಪೆನ ಬಿಡಿಸ್ಕೋಬೇಕಾಗತ್ತೆ ಈ ರೀತಿ. ಇದು ತಣ್ಣಗಾಗಿದೆ. ಸೊ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪ್ಯೂರಿನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ರುಬ್ಕೋಬೇಕಾಗತ್ತೆ. ಇಲ್ಲಿ ಪೆನ್ನೆ ಪಾಸ್ತಾನ ತೊಗೊಂಡಿದ್ದೀನಿ ನಾನು. ಅದನ್ನು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ನೀರು ಕಾದ ನಂತರ ಪಾಸ್ತಾನ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಅಷ್ಟರಲ್ಲಿ ನೀವು ಬೇರೆ ಪ್ರಿಪ್ರೇಷನ್ಸ್ನ ಮಾಡ್ಕೋಬೋದು. ಇಲ್ಲಿ ನೀವು ನೋಡ್ಬೋದು ಪಾಸ್ತಾ ಚೆನ್ನಾಗಿ ಬೆಂದಾಗಿದೆ.
ಈ ರೀತಿ ಕಟ್ ಮಾಡಿದ್ರೆ ಕಟ್ಟಾದರೆ ಇಷ್ಟು ಸಾಕು. ತುಂಬ ಓವರ್ ಕುಕ್ ಆದರೆ ಇದು ಚೆನ್ನಾಗಿರೋದಿಲ್ಲ. ಇದನ್ನು ನೀರು ಸಪ್ರೇಟ್ ಮಾಡಿ ಇಟ್ಕೋಬೇಕಾಗತ್ತೆ. ಇಲ್ಲಿ ಪ್ಯಾನ್ಗೆ ಸ್ವಲ್ಪ ಆಲಿವ್ ಆಯಿಲ್ನ ಹಾಕೋತಾ ಇದ್ದೀನಿ. ನೀವು ನಾರ್ಮಲ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಅದಕ್ಕೆ ಸಣ್ಣದಾಗಿ ಹಚ್ಚಿರೋ ಬೆಳ್ಳುಳ್ಳಿ ಹಾಗೆ ಒಂದು ಸಣ್ಣ ಈರುಳ್ಳಿ, ಕ್ಯಾಪ್ಸಿಕಮ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡು ನಂತರ ಸ್ವಲ್ಪ ಕಾರ್ನ್ ಸೇರಿಸ್ಕೊತಾ ಇದ್ದೀನಿ. ನನ್ನ ಮಗ ಅಷ್ಟು ತರಕಾರಿನ ಇಷ್ಟಪಡಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಎಲ್ಲನೂ. ಇದು ಎಲ್ಲ ಬೆಂದಾದ್ಮೇಲೆ ಏನು ಟೊಮೆಟೊ ಹಾಗೆ ಮೆಣಸಿನ್ಕಾಯಿ ಪ್ಯೂರಿ ಮಾಡಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆರಿಗಾನೋ ಹಾಗೆ ಚಿಲ್ಲಿ ಫ್ಲೇಕ್ಸ್, ಸ್ವಲ್ಪ ಮಿಕ್ಸ್ಡ್ ಹರ್ಬ್ಸ್ ಕೂಡ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಚಿಲ್ಲಿ ಪೌಡರ್ ಕೂಡ ಹಾಕೋಬೋದು. ಹಾಗೆ ಲಾಸ್ಟಲ್ಲಿ ಒಂದು ಟೇಬಲ್ ಸ್ಪೂನ್ ಟೊಮೆಟೊ ಕೆಚಪ್ನ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಆದಮೇಲೆ ನಾವೇನು ಪಾಸ್ತಾ ಬೇಯಿಸಿಟ್ಕೊಂಡಿರ್ತೀವಿ ಅದನ್ನು ಸೇರಿಸ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಕುಕ್ ಮಾಡಿದ್ರೆ ರೆಡ್ ಸಾಸ್ ಪಾಸ್ತಾ ರೆಡಿ ಇರುತ್ತೆ. ನೀವು ಈ ಪಾಸ್ತಾ ಮಾಡೋದಕ್ಕೆ ಪಾಸ್ತಾ ಸಾಸ್ನ ಹೊರಗಡೆಯಿಂದ ತಂದಿನೇ ಮಾಡಬೇಕು ಅಂತ ಏನಿಲ್ಲ, ಇದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ನಮಗೆ ಅಂತ ಹೇಳಿಬಿಟ್ಟು ನೆಕ್ಸ್ಟು ವೈಟ್ ಸಾಸ್ ಪಾಸ್ತಾನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ಯಾನ್ಗೆ ಸ್ವಲ್ಪ ಆಲಿವ್ ಆಯಿಲ್ನ ಸೇರಿಸ್ಕೋತಾ ಇದ್ದೀನಿ. ನಂತರ ಏನು ತರಕಾರಿ ಹಚ್ಚಿಟ್ಕೊಂಡಿದ್ದೆ, ಈರುಳ್ಳಿ, bell peppers, red, yellow and green capsicum ಹಾಗೆ ಕ್ಯಾರೆಟ್ ಎಲ್ಲನೂ ಹಾಕ್ಕೊಂಡು ಸ್ಟಿರ್ ಫ್ರೈ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಇದನ್ನೆಲ್ಲ ನಾನು ಪಾಸ್ತಾ ಏನು ಬೇಯಿಸ್ಕೊ ಬೇಯೋದಕ್ಕೆ ಅಂತ ಇಟ್ಟಿದ್ದೆ ಆ ಸಮಯದಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದು. ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಒನ್ ಬೈ ಒನ್ ತೋರಿಸ್ತಾ ಇದ್ದೀನಿ ಆ್ಯಕ್ಚುಲಿ. ಇದಕ್ಕೆ ಸ್ವಲ್ಪ ಕಾರ್ನ್ ಕೂಡ ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಬೆಂದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಸಪ್ರೇಟ್ ತೆಗೆದಿಟ್ಕೊಂಡ್ಬಿಡ್ತೀನಿ. ನಂತರ ಸೇಮ್ ಪ್ಯಾನ್ಗೆ ಸ್ವಲ್ಪ ಆಲಿವ್ ಆಯಿಲ್ನ ಸೇರಿಸ್ಕೊಂಡು ಅದಕ್ಕೆ ಏನು ಸಣ್ಣದಾಗಿ ಬೆಳ್ಳುಳ್ಳಿನ ಹಚ್ಚಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಹುರ್ಕೊಂಡು ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಸೀದ್ ಬಿಡುತ್ತೆ. ನೀವು ಬೇಕಿದ್ರೆ ಮೈದಾ ಬೇಕಿದ್ರೂ ಸೇರಿಸ್ಕೋಬೋದು, ಬಟ್ ನಾನು most of the time wheat ಫ್ಲೋರೇ use ಮಾಡೋದು. ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಸ್ಟಿರ್ ಮಾಡಿ, ಯಾಕೆಂದರೆ ಹೈ ಫ್ಲೇಮಲ್ಲಿದ್ದರೆ ಲಮ್ಸ್ ಫಾರ್ಮ್ ಆಗ್ಬೋದು. ನೀವು ನೋಡ್ಬೋದು ತಿಕ್ ಆಗ್ತಾ ಇದೆ ಇದು. ಸೊ ಈ ಕನ್ಸಿಸ್ಟೆನ್ಸಿ ಸರಿ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಮಿಕ್ಸ್ಡ್ ಹರ್ಬ್ಸ್, ಚಿಲ್ಲಿ ಫ್ಲೇಕ್ಸ್ ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ. ನಂತರ ಏನು ತರಕಾರಿನ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಬೋದು ಇಲ್ಲಿ ಹೇಗಿದೆ ಅಂತ ಹೇಳಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಏನು ಪಾಸ್ತಾನ ಬೇಯಿಸಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಇದನ್ನು ಕುಕ್ ಮಾಡಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಇದೆ ಅನ್ನಿಸ್ತು, ಸೊ ನೋಡಿಕೊಂಡು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ತುಂಬ ಬ್ಲ್ಯಾಂಡ್ ಆಗಿರುತ್ತೆ, ಹಾಗಾಗಿ ನೀವು ಚಿಲ್ಲಿ ಫ್ಲೇಕ್ಸ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆರಿಗಾನೋ ಕೂಡ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ pepper powder. As I told, ಇದು ಸ್ವಲ್ಪ ಬ್ಲ್ಯಾಂಡ್ ಆಗಿರುತ್ತೆ, ಹಾಗಾಗಿ ನಿಮಗೆ ಸ್ವಲ್ಪ ಸ್ಪೈಸಿನೆಸ್ ಗೊತ್ತಾಗಬೇಕಂದ್ರೆ ಪೆಪ್ಪರ್ ಅಥವಾ ಚಿಲ್ಲಿ ಫ್ಲೇಕ್ಸ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಸೊ ನೀವು ನೋಡ್ಬೋದು ಇಲ್ಲಿ cafe type white sauce pasta ready ಇದೆ. ಇದಕ್ಕೆ ಟೇಸ್ಟ್ ಇನ್ನೂ ಎನ್ಹಾನ್ಸ್ ಆಗಬೇಕಂದ್ರೆ ಸ್ವಲ್ಪ ಚೀಸ್ನ ಆ್ಯಡ್ ಮಾಡ್ಕೋಬೋದು, ಆದರೆ ಮನೇಲಿ ಚೀಸ್ ಇರಲಿಲ್ಲ, ಹಾಗಾಗಿ ನಾನು ಏನೂ ಹಾಕ್ಕೊಂಡಿಲ್ಲ.
ಏನು ಮಾಡ್ತಿದ್ಯಾ ಬೇಬಿ? ಹ್ಞೂ, ವಾವ್, ಬ್ಯೂಟಿಫುಲ್ ಚಿನ್ನಿ. ಮನೆ ಇದೆ, ಅದೇನದು orange colour?
Camel.
<laughs> Is it a camel?
ಇಲ್ಲೆಲ್ಲ ಗ್ರಾಸ್ ಇದೆ.
ಆಮೇಲೆ ಅದೇನದು ವೈಟ್ ಇರೋದು?
ಗ್ರಾಸ್. ಇದ ಕ್ಲೌಡ್.
ಹ್ಞೂ, ವಾವ್, ಕ್ಲೌಡ್ಸ್ ವೈಟ್ ಇದೆಯಾ? ಅದೇನದು?
ಇದು ಸಣ್ಣ ಡ ಅದು ತುಂಬ ಡಾರ್ಕ್ ಆಗಿರುತ್ತೆ, ನೋಡೋಕ್ಕಾಗಲ್ಲ ಕಣ್ಣಲ್ಲಿ.
ಸನ್ ಯಾಕೆ ಆ ಕಲರ್? ಹೌದಾ?
ಫಾರ್ಮರ್.
ನನ್ನ ಮಗನಿಗೆ ಈ ಹಾಲಿಡೇಸ್ ಸ್ಟಾರ್ಟ್ ಆದಾಗ್ಲಿಂದನೂ ಸ್ವಲ್ಪ ಮೊಬೈಲು ಮತ್ತು ಟಿ ವಿ ಹುಚ್ಚು ತುಂಬಾ ಜಾಸ್ತಿ ಆಗಿದೆ. ನನಗೆ ಅವನು ಈ ಟಿ ವಿ ಮತ್ತು ಮೊಬೈಲಿಂದ ದೂರ ಇದ್ದು ಬೇರೆ ಏನೇ ಆ್ಯಕ್ಟಿವಿಟೀಸ್ ಮಾಡಿಕೊಂಡ್ರು ದೊಡ್ಡ ರಿಲ್ಯಾಕ್ಸ್ ಆ್ಯಕ್ಚುಲಿ. ಎಲ್ಲ ಪೇರೆಂಟ್ಸ್ಗೂ ಇದೇ ಪ್ರಾಬ್ಲಮ್ ಅನಿಸುತ್ತೆ. ಇವತ್ತಿನ ದಿನ ನಿಜ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಆಲ್ರೆಡಿ ಈವ್ನಿಂಗ್ ಆಗಿತ್ತು. ನೈಟ್ ಡಿನ್ನರ್ಗೆ ಆಲೂ ಕ್ಯಾಪ್ಸಿಕಮ್ ಮಸಾಲೆ ಮಾಡೋಣ ಅಂತ ನಾನಿಲ್ಲಿ ತರಕಾರಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. Because ನನ್ನ ಮಗನ ಸ್ಕೇಟಿಂಗ್ ಕ್ಲಾಸಸ್ಗೆ ನಾನೇ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನಿಲ್ಲಿ ಕಡಲೆ ಬೀಜನ ಹುರಿದಿಟ್ಕೋತಾ ಇದ್ದೀನಿ. ಕಡಲೆ ಬೀಜ ಹುರಿದಾದ್ಮೇಲೆ ಒಂದು ಹಾಫ್ ಸ್ಪೂನ್ ಸೋಂಪನ್ನ ಹಾಕ್ಕೊಂಡು ಅದನ್ನು ಕೂಡ ಹುರ್ಕೋತಾ ಇದ್ದೀನಿ. ನಂತರ ಸ್ಟವ್ ಆಫ್ ಮಾಡಿ ಇದಕ್ಕೆ ಒಂದು ಐದಾರು ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಆಲೂಗೆಡ್ಡೆನ ಏನು ಹಚ್ಚಿ ಇಟ್ಕೊಂಡಿದ್ದೆ ಅದನ್ನು ನೀರಲ್ಲಿ ಹಾಕ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ಇದನ್ನು ಸಪ್ರೇಟ್ ಬೇಯಿಸ್ಕೋಬೇಕು ಅಂತ ಏನಿಲ್ಲ, ನೀವು ಮಸಾಲೆ ಮಾಡ್ಕೋಬೇಕಿದ್ರೆ ಡೈರೆಕ್ಟ್ ಹಾಕೋಬೋದು. ಆದರೆ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ರೆಡ್ಯೂಸ್ ಆಗುತ್ತೆ. ನಾನು ಆಲೂಗೆಡ್ಡೆ ಏನು ಬೇಯೋದಕ್ಕಿಟ್ಟಿದ್ದೀನಿ ಪಕ್ಕದಲ್ಲಿ, ಹಾಗೆ ಇಲ್ಲಿ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಬೇಲೀಫ್ ಹಾಗೆ ಒಂದು ಪೀಸ್ ಚಕ್ಕೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆನ ಹಾಕ್ಕೊಂಡು ನಂತರ ಸಣ್ಣದಾಗಿ ಹಚ್ಚಿರೋ ಒಂದು ಹಸಿ ಮೆಣಸಿನ್ಕಾಯಿ ಹಾಗೆ ಸಣ್ಣದಾಗಿ ಹಚ್ಚಿರೋ ಒಂದು ಬಿಗ್ ಸೈಜ್ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬೆಂದಾಗಿದೆ ಇಲ್ಲಿ. ಇದಕ್ಕೆ ಈಗ ಎರಡು ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಕೂಡ ಚೆನ್ನಾಗಿ ಬೇಯಬೇಕಾಗತ್ತೆ. ನಾನಿಲ್ಲಿ ಟೊಮೆಟೊ ಸ್ವಲ್ಪ ಬೇಗ ಬೇಯಲಿ ಅಂತ ಹೇಳಿಬಿಟ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಾಗಿದೆ. ಈಗ ಇದಕ್ಕೆ ಧನ್ಯಾ ಪುಡಿ ಹಾಗೆ ಹಚ್ಕಾರದ ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಜೊತೆಗೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು, ಇಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ಹಾಗೆ ಎರಡು ಕ್ಯಾಪ್ಸಿಕಮ್ನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ಗೆ ತುಂಬ ಟೈಮೇನು ಹಿಡಿಯೋದಿಲ್ಲ ಬೇಯೋದಕ್ಕೆ, ಒಂದು ಫೈವ್ ಮಿನಿಟ್ಸ್ ಆದರೆ ಸಾಕು, ತುಂಬ ಬೇಗ ಬೆಂದ್ಬಿಡುತ್ತೆ ಕ್ಯಾಪ್ಸಿಕಮ್. ಇಲ್ಲಿ ಆಲೂಗೆಡ್ಡೆ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟೇಜ್ ಬೆಂದಿದೆ. ಇದನ್ನು ನೀರು ಸಪ್ರೇಟ್ ಮಾಡಿಕೊಂಡು ಆ ಮಸಾಲೆಗೆ ಹಾಕ್ಕೊಂಡು ಮಿಕ್ಕಿದ್ದು ತರ್ಟಿ ಟ್ವೆಂಟಿ ಪರ್ಸೆಂಟೇಜ್ ಜೊತೆಲೇ ಬೇಯಿಸ್ಕೊಂಡ್ರೆ ಆಯಿತು.
ಆಲೂಗೆಡ್ಡೆನ ಈಗ ಏನು ಟೊಮೆಟೊ, ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ ಮಸಾಲೆ ಇದೆ ಅದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಏನು ಗೋಡಂಬಿ ಹಾಗೆ ಕಡಲೆ ಬೀಜ ಸೋಂಪನ್ನು ಪುಡಿ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೆ, ಸೊ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನ ಹಾಕ್ಕೊಳ್ಳಿ. ಆಲೂಗೆಡ್ಡೆ ಇನ್ನೂ ಬೆಂದಿಲ್ಲ, ಸ್ವಲ್ಪ ಬೇಯಬೇಕು. ಹಾಗಾಗಿ ಇದಕ್ಕೆ ಲಿಡ್ ಮುಚ್ಚಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಬಿಡ್ತೀನಿ. ಇದಕ್ಕೆ ಯಾವುದೇ ರೀತಿ ಮಸಾಲೆನ ರುಬ್ಬಿ ಹಾಕಿಲ್ಲ. ಏನು ಗೋಡಂಬಿ ಕಡಲೆ ಬೀಜ ಪುಡಿನ ಹಾಕಿದ್ದೀನಿ, ಅದರಿಂದ ಅದು ಥಿಕ್ನೆಸ್ ಬಂದ್ಬಿಡುತ್ತೆ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಈ ರೀತಿ ಪುಡಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹೊರಗಡೆ ರೆಸ್ಟೋರೆಂಟ್ಸ್ ಅಥವಾ ಡಾಬಾಗಳಲ್ಲಿ ತುಂಬಾ ಎಣ್ಣೆನ ಯೂಸ್ ಮಾಡ್ತಾರೆ ಇದಕ್ಕೆ. ಸೊ ಸಖತ್ ಟೇಸ್ಟಿಯಾಗಿರೋ ಈ ಆಲೂ ಕ್ಯಾಪ್ಸಿಕಮ್ ಮಸಾಲೆನ ಮನೆಯಲ್ಲೇ ಈ ರೀತಿ ಸಿಂಪಲಾಗಿ ಪ್ರಿಪೇರ್ ಮಾಡ್ಕೋಬೋದು. ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ನನ್ನ ಮಗನ ಸ್ಕೇಟಿಂಗ್ ಕ್ಲಾಸ್ಗೆ ಕರ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಆದರೆ ತುಂಬಾ ಕ್ಲೌಡಿ ಆಗಿತ್ತು. ಹೋಗಬೇಕಿದ್ರೇ ಹೇಳಿದೆ ಬೇಡ ಅನಿಸುತ್ತೆ ಇವತ್ತು ಹೋಗೋದು, because ಮಳೆ ಬಂದರೆ ಸುಮ್ಮನೆ ರಿಟರ್ನ್ ಬರಬೇಕಾಗತ್ತೆ ಅಂತ. ಬಟ್ ಅಲ್ಲಿ ಹೋಗಿ ಒಂದು ಟ್ವೆಂಟಿ ಮಿನಿಟ್ಸ್ ವಾರ್ಮಪ್ ಮಾಡಿಸಿದ್ರು ಅಷ್ಟೇ. ಅಷ್ಟರಲ್ಲಿ ಜೋರು ಮಳೆ ಸ್ಟಾರ್ಟ್ ಆಯಿತು. ಸ್ಕೇಟಿಂಗ್ ಕ್ಲಾಸ್ ಕ್ಯಾನ್ಸಲ್ ಆಯಿತು. ಸೊ ಮನೆಗೆ ಹೋಗಬೇಕಿದ್ರೆ ಮಳೆ ಅಂತೂ ತುಂಬ ಜೋರಾಗಿ ಬರ್ತಾನೆ ಇತ್ತು. ವೆದರ್ ಒಂಥರ ತುಂಬ ಕೂಲಾಗಿದೆ ಆ್ಯಕ್ಚುಲಿ ಲಾಸ್ಟ್ ತ್ರೀ ಫೋರ್ ಡೇಸಿಂದ ಇಲ್ಲಿ ತುಮಕೂರಿನಲ್ಲಿ. ಆ್ಯಸ್ ಯೂಶ್ವಲ್ ನಮ್ಮ dinner time seven o'clock ಆಗಿತ್ತು. ಆಲೂ ಕ್ಯಾಪ್ಸಿಕಮ್ ಮಸಾಲ ನಾನು ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಸೊ ಈಗ ಚಪಾತಿನ ಹಾಕೋತಾ ಇದ್ದೀನಿ. ನಾನು ಚಪಾತಿಗೆ ಯಾವುದೇ ಥರ ಎಣ್ಣೆನ ಯೂಸ್ ಮಾಡೋದಿಲ್ಲ, ಸಾಫ್ಟಾಗಿ ಚೆನ್ನಾಗಿಯೇ ಬರುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.